ನಮಸ್ಕಾರ ವೀಕ್ಷಕ ಬಂಧುಗಳೇ, ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಹಲವಾರು ವರ್ಷಗಳಿಂದ ಮುಜರಾಯಿ ಅಧಿಕಾರಿಗಳು, ಕೆಲವು ಆಪಾದಿತ ನೌಕರರು, ಕೆಲವು ಅರ್ಚಕರು, ಇವರು ಸಂಬಂಧಪಟ್ಟ ಹಾಗೆ ಸಾಕಷ್ಟು ಆರೋಪಗಳ ಚಿತ್ರಣವನ್ನು ಕಣ್ಮುಂದೆ ಇಡುವಂಥ ಪ್ರಯತ್ನ ಮಾಡ್ತು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಬ್ಬೊಬ್ಬ ಅಧಿಕಾರಿಯ ತಪ್ಪುಗಳನ್ನು ಕೂಡ ಕಣ್ಮುಂದೆ ಇಟ್ಟಾಗ ಯಾವುದೋ ಒಂದು ರೀತಿಯಲ್ಲಿ ತಪ್ಪಿಸ್ಕೊಳ್ಳುವಂಥ ಪ್ರಯತ್ನ ಮಾಡ್ತಾರೆ. ನಾನು ಆಪಾದಿತ, ನೀನು ಆಪಾದಿತ, ನಾವೆಲ್ಲ ಒಂದು ಅನ್ನುವಂಥ ಭಾವನೆ ಆ ತಪ್ಪು ಮಾಡಿದ ಸಮಯದಲ್ಲಿ ಒಗ್ಗಟ್ಟಾಗಿ ಕೆಲಸ ಮಾಡ್ತಾರೆ. ಮೇಲ್ಮಟ್ಟದ ಅಧಿಕಾರಿಗಳಿಗೆ ದಾರಿ ತಪ್ಪಿಸುವಂಥ ಕೆಲಸ ಮಾಡ್ತಾರೆ. ಇವತ್ತು ಮುಜರಾಯಿ ಇಲಾಖೆ ಎಲ್ಲ ಇಲಾಖೆಗಳಿಗಿಂತ ಅಸಹ್ಯವಾದ ಇಲಾಖೆ, ಅಸಹ್ಯವಾದ ಇಲಾಖೆ ಅಂತ ಹೇಳ್ತಾ ಇದ್ದೀನಿ. ಅಕ್ಷರಶಃ ಅಸಹ್ಯವಾದ ಇಲಾಖೆ. ಏನಕ್ಕೋಸ್ಕರ ಅಂದ್ರೆ, ಮುಜರಾಯಿ ಇಲಾಖೆ ಏನಿದೆ ಅಲ್ಲಿ ಹೇಳೋರು ಕೇಳೋರು ಇಲ್ಲ. ಹಣದ ವ್ಯವಹಾರ ಅತಿ ಹೆಚ್ಚು ನಡೆಯೋದ್ರಿಂದ ಬಹುತೇಕ ತೊಂಬತ್ತೆಂಟು ಪರ್ಸೆಂಟ್ ಸಪ್ತವ್ಯಸನಿಗಳು ಹಾಗೂ ಸಮಾಜಕ್ಕೆ ಪೂರಕವಲ್ಲದ ವ್ಯಕ್ತಿಗಳು, ಕಳ್ಳರು, ಕಾಕರು, ಅಧಿಕಾರಿಗಳು, ನೌಕರರು, ಅರ್ಚಕರೇ ಇಲ್ಲಿ ಕೆಲಸ ಮಾಡ್ತಿದ್ದಾರೆ. ಕಾರಣ ಇಷ್ಟೇ, ಇಲ್ಲಿ ಯಾರೇ ಒಬ್ಬ ವ್ಯಕ್ತಿ ತಪ್ಪು ಮಾಡಿದ್ರೆ ಆ ತಪ್ಪು ಮಾಡಿದ್ದನ್ನ ತಿದ್ದುವಂತ ಪ್ರಯತ್ನ ಮಾಡುವಂತ ವ್ಯಕ್ತಿಗಳ ಸಂಖ್ಯೆ ಯಾವ ಮಟ್ಟದಲ್ಲೂ ಇಲ್ಲ. ಒಬ್ಬ ಕಮಿಷನರ್ ಬಂದ್ರು ಅಂತ ಅಂದ್ರೆ ಮುಜರಾಯಿ ಇಲಾಖೆಗೆ ಅವರನ್ನ ಮೂವತ್ತು ದಿನಗಳು ಅವರ ಚಲನವಲನವನ್ನ ಗಮನಿಸ್ತಾರೆ. ಅವರ ದೌರ್ಬಲ್ಯ ಏನು ಅಂತ ಕ್ಯಾಚ್ ಮಾಡಿ ತೊಂಬತ್ತು ದಿನಗಳ ಒಳಗೆ ಅವರ ಸಂಪೂರ್ಣವಾಗಿ ಅವರನ್ನ ಭ್ರಷ್ಟಾಚಾರದ ಹಳ್ಳದಲ್ಲಿ ಬೀಳಿಸ್ಬಿಡ್ತಾರೆ. ಇದು ಹೇಗೆ ಅಂತ ಯೋಚನೆ ಮಾಡಿದರೆ, ಇಷ್ಟು ಇಲಾಖೆ ಇಷ್ಟು ಹದಗೆಟ್ಟಿದೆ ಅಂತ ಅನ್ನೋದಕ್ಕೆ ಒಂದು ಚಿತ್ರಣವನ್ನ, ಒಂದು ಉದಾಹರಣೆಯನ್ನು ತಮಗೆ ಕೊಡ್ತೀನಿ. ಸೀತಾರಾಮ ಅಂತೇಳಿ ಮುಜರಾಯಿ ಆಯುಕ್ತರಾಗಿದ್ದಾಗ ಒಬ್ಬ ಮಹಿಳೆಯನ್ನ ತನ್ನ ಸ್ವಂತಕ್ಕೆ ಬಳಸಿಕೊಂಡು ಆಕೆ ಯೋಗ್ಯತೆ ಮೀರಿ ಪದೋನ್ನತಿಯನ್ನು ಕೊಟ್ಟು, ಫಾಸ್ಟ್ ಆಗಿ ಪದೋನ್ನತಿಯನ್ನು ಕೊಟ್ಟು, ಇವತ್ತಿಗೂ ಕೂಡ ಮುಜರಾಯಿ ಇಲಾಖೆ ಅಂತಂದ್ರೆ ಅಯ್ಯೋ ಅಸಹ್ಯ, ಅದರ ಸಹವಾಸ ಬೇಡ ಅಂತ ಸುಸಂಸ್ಕೃತ ವ್ಯಕ್ತಿಗಳು ಒಂದು ಹೆಜ್ಜೆ ಹಿಂದೆ ಇಡ್ತಾರೆ. ಅಂತ ಒಂದು ಸ್ಥಿತಿ ನಿರ್ಮಾಣ ಮಾಡಿರೋದು ಯಾರು ಅಂತಂದ್ರೆ ಸೀತಾರಾಮ್ ಸಾಹೇಬ. ಆ ವ್ಯಕ್ತಿ ಅವತ್ತಿನ ದಿವಸ ತನ್ನ ಸ್ವಾರ್ಥಕ್ಕೆ ಬಳಸಿಕೊಂಡು ಮುಜರಾಯಿ ಇಲಾಖೆಯನ್ನ ಇವತ್ತು ಈ ಸ್ಥಿತಿಗೆ ತಂದಿಟ್ಟಿದ್ದಾರೆ. ಆದರೆ ಇವತ್ತಿನ ಕಾಲಘಟ್ಟದಲ್ಲಿ ಮುಜರಾಯಿ ಇಲಾಖೆಯಲ್ಲಿರುವಂಥ ಬಹುತೇಕ ಅಧಿಕಾರಿಗಳೆಲ್ಲರೂ ಅವರ ದಾರಿಯನ್ನೇ ತುಳಿತಾ ಇವತ್ತು ಮುಜರಾಯಿ ಇಲಾಖೆಯಲ್ಲಿ ಈ ಕೆಳಸ್ತರದಿಂದ ಮೇಲಸ್ತರದವರೆಗೆ ಯಾರೇ ತಪ್ಪು ಮಾಡಿದರೂ ಕೂಡ ಅದನ್ನ ಸರಿ ಮಾಡದೇ ಇರುವಂಥ ಸ್ಥಿತಿ ನಿರ್ಮಾಣ ಮಾಡಿದ್ದಾರೆ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಮುಖ್ಯ ಕಾರ್ಯದರ್ಶಿಗಳಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದಿಷ್ಟೇ, ದಯವಿಟ್ಟು ಮುಜರಾಯಿ ಇಲಾಖೆಯನ್ನ ತಿದ್ದುವಂತ ಪ್ರಯತ್ನ ಮಾಡಿ. ಈ ಅವಿದ್ಯಾವಂತರು ಮತ್ತು ಸುಸಂಸ್ಕೃತವಲ್ಲದ ವ್ಯಕ್ತಿಗಳು ಯಾರ್ಯಾರಿಗೆ ನೀವು ಮೇಲ್ಮಟ್ಟದ ಅಂದ್ರೆ ಕೇಂದ್ರ ಸ್ಥಾನಿಕ ಸಹಾಯಕರವರೆಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದೀರಿ, ಇವರೆಲ್ಲ ಬೇರೆ ಇಲಾಖೆಗೆ ಕಳಿಸಿ. S S L C pass fail ಈ ಥರದ ವ್ಯಕ್ತಿಗಳಿದ್ದಾರೆ, ಇಲ್ಲ ಡಿಗ್ರಿ ಮಾಡ್ಕೊಂಡಿದ್ರು ಅಂತ ಅಂದ್ರೆ ಸಂಸ್ಕಾರ ಇರೋದಿಲ್ಲ, ಈ ರೀತಿ ವ್ಯಕ್ತಿಗಳಿದ್ದಾರೆ. ಇದನ್ನು ತಿದ್ದುವಂತ ಪ್ರಯತ್ನ ಮಾನ್ಯ ಮುಖ್ಯ ಕಾರ್ಯದರ್ಶಿಗಳು ಮತ್ತು ಮುಖ್ಯಮಂತ್ರಿಗಳು ನೇರವಾಗಿ ಇಲಾಖೆಗೆ ಹೆಜ್ಜೆ ಇಡಲಿಲ್ಲ ಅಂದ್ರೆ ಇದನ್ನು ತಿದ್ದೋಕೆ ಸಾಧ್ಯವೇ ಇಲ್ಲ. ನಿಮಗೆ ಮುಜರಾಯಿ ಇಲಾಖೆನ ಸರಿ ಮಾಡಬೇಕು ಅಂತ ಅನ್ನುವಂಥದ್ದು ನಿಮ್ಮ ಕಣ್ಮುಂದೆ ಇದ್ರೆ ತಿದ್ದುವಂತ ಪ್ರಯತ್ನ ಮಾಡಿ, ಇಲ್ಲದೆ ಹೋದ್ರೆ ತಮ್ಮ ಸ್ಥಾನದಿಂದ ಹೊರಗಡೆ ಬನ್ನಿ. ಮುಜರಾಯಿ ಇಲಾಖೆ ಎಲ್ಲ ಇಲಾಖೆಗಿಂತ ಹದಗೆಟ್ಟಿರುವಂಥದ್ದು. ಯಾವುದೇ ಒಂದು ದೇವಸ್ಥಾನದ ಕಾರ್ಯನಿರ್ವಾಹಕ ಅಧಿಕಾರಿ ಅಂತಂದ್ರೆ ಅಯ್ಯೋ ಈತ ಕಾರ್ಯನಿರ್ವಾಹಕ ಅಧಿಕಾರಿ ಇಷ್ಟೆಲ್ಲ ಭ್ರಷ್ಟಾಚಾರ ಮಾಡ್ತಿದ್ದಾರಲ್ರಿ ಅಂತ ಸಾರ್ವಜನಿಕರು ಯೋಚನೆ ಮಾಡುವಂತ ಸ್ಥಿತಿ ನಿರ್ಮಾಣ ಆಗಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸುಮಾರು ಎರಡು ಸಾವಿರ ವಿಡಿಯೋಗಳನ್ನ, ಅತಿ ಸೂಕ್ಷ್ಮವಾದನ್ನ ಸುಮಾರು ನೂರಕ್ಕೂ ಹೆಚ್ಚು ವಿಡಿಯೋಗಳು ಈ ಅಧಿಕಾರಿಗಳಿಗೆ ಸಂಬಂಧಪಟ್ಟ ಹಾಗೆ, ನೌಕರರಿಗೆ ಸಂಬಂಧಪಟ್ಟ ಹಾಗೆ, ಈ ಸಪ್ತವ್ಯಸನಿ ಅರ್ಚಕರಿಗೆ ಸಂಬಂಧಪಟ್ಟ ಹಾಗೆ ದಾಖಲೆಗಳಿದೆ. ಅದನ್ನು ನೋಡುವಂತ ಪೇಷನ್ಸ್ ನಿಮಗಿರಬೇಕು. ಇದನ್ನ ನನ್ನ ಹತ್ರ ಇರುವಂತ ವಿಡಿಯೋಗಳನ್ನ ಸುಸಂಸ್ಕೃತ ವ್ಯಕ್ತಿ ಅಧಿಕಾರಿಗಳ ಮಾತ್ರ ನೋಡಬೇಕು. ಜೊತೆಗೆ ಹದಿನೆಂಟು ವರ್ಷಕ್ಕೆ ಮೇಲ್ಪಟ್ಟ ವ್ಯಕ್ತಿಗಳು ಮಾತ್ರ ನೋಡಬೇಕು. ಅಂತ ಅಸಹ್ಯವಾದ ಕೆಲಸಗಳನ್ನ ಕೇಂದ್ರ ಕಚೇರಿಯಲ್ಲಿರುವಂತ ಸಪ್ತ ವ್ಯಸನಿ ಅಧಿಕಾರಿಗಳೇ ಮಾಡಿದ್ದಾರೆ. ಅದನ್ನ ಕೆಳಗೆ ಡಿಪ್ಲಾಯ್ ಮಾಡ್ತಾ ಹೋಗಿ ಇವತ್ತು ಒಂದು ದೇವಾಲಯದ, ಸಾಮಾನ್ಯ ದೇವಾಲಯದ ನೌಕರರು ಕೂಡ ದಾರಿ ತಪ್ಪಿದ್ದಾರೆ. ಕಾರಣ ಏನು ಅಂದ್ರೆ ಆ ಕೇಂದ್ರ ಕಚೇರಿಯಲ್ಲಿರುವಂತ ಸಪ್ತ ವ್ಯಸನಿಗಳ ಅಪಚಾರದಿಂದ. ಹಾಗಾಗಿ ಆಗಾಗ ಆಗಾಗ ಆ ಕೇಂದ್ರ ಕಚೇರಿಯ ಸಪ್ತ ವ್ಯಸನಿಗಳ ಬಗ್ಗೆ ಮಾತನಾಡೋದಿಕ್ಕೆ ಅಸಹ್ಯ ಅನ್ಸುತ್ತೆ. ಆ ಹಿನ್ನೆಲೆಯಲ್ಲಿ ಇದಕ್ಕೆ ಈ ನನ್ನ ಮಾತಿಗೆ ಬ್ರೇಕ್ ಹಾಕಬೇಕು ಅನ್ನೋದಾದ್ರೆ ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು, ಮುಖ್ಯ ಕಾರ್ಯದರ್ಶಿಗಳು ಇದನ್ನ ಸರಿ ಮಾಡುವಂತ ಪ್ರಯತ್ನ ಮಾಡಬೇಕು ಅಂತ ಆಗ್ರಹ ಮಾಡ್ತಾ ಇದ್ದೀನಿ.